BJP ಅವರಾಯಿತು, ಕಾಂಗ್ರೆಸ್ನವರು ಈಗ ಧರ್ಮಸ್ಥಳ ಯಾತ್ರೆ. ಹರೀಶ್ ಗೌಡ ಕಾಂಗ್ರೆಸ್ ಶಾಸಕರು, ಅವರೊಂದು ಯಾತ್ರೆ ಮಾಡ್ತಾ ಇದ್ದಾರೆ. ಹೋದ್ರಿ ಇವತ್ತವರು. ಚಾಮರಾಜ ಶಾಸಕ ಹರೀಶ್ ಗೌಡ 2000ಕ್ಕೂ ಹೆಚ್ಚು ಜನ 30 ಬಸ್ಗಳಲ್ಲಿ ಹೋದರು. ಯಾತ್ರೆಗೆ ಚಾಲನೆ ಕೊಟ್ಟವರು ತನ್ವೀರ್ ಸೇಠ್. ಇನ್ನೊಬ್ಬ ಕಾಂಗ್ರೆಸ್ ಶಾಸಕ ತನ್ವೀರ್ ಸೇಠ್ ಅವರು ಈ ಯಾತ್ರೆಗೆ ಚಾಲನೆ ಕೊಟ್ಟರು. 2000 ಜನ 30 ಬಸ್ಗಳಲ್ಲಿ ಹೋಗಿದ್ದಾರೆ. ಕುಣಿಗಲ್ ರಂಗನಾಥ್ ಅವರು ಹೇಳ್ತಾ ಇದ್ದಾರೆ ಶನಿವಾರ ನಾವು ಹೋಗ್ತೀವಿ ಅಂತ. ಈ ಮೂವರು ಕಾಂಗ್ರೆಸ್ ಶಾಸಕರು ಹೇಳೋದು SIT ರಚನೆ ಮಾಡಿ ನಮ್ಮ ಸರ್ಕಾರ ಧರ್ಮಸ್ಥಳದ ಮೇಲಿನ ಕಳಂಕವನ್ನು ತೊಳೆದಿದೆ ಅಂತ. In a way that is right also, correct ಅವ್ರು ಹೇಳ್ತಾ ಇರೋದು ಅದು. ಕೇಳಿಸ್ಕೊಳ್ಳಿ,
ನಾವು ಇವತ್ತು ನಮ್ಮ ಶ್ರದ್ಧಾ ಕೇಂದ್ರ ಆದಂಥ ಧರ್ಮಸ್ಥಳಕ್ಕೆ ನಾವೆಲ್ಲರನ್ನು ಹೊರಟಿದ್ವಿ. ಪಕ್ಷದ ಮುಖಂಡರುಗಳು ಮತ್ತು ನಾವುಗಳು ಎಲ್ಲರನ್ನೂ ಪ್ರಮುಖರೆಲ್ಲ ಕೂತ್ಕೊಂಡು ಮಾತಾಡಿ ಧರ್ಮ ವಿಜಯ ಯಾತ್ರೆ ಅಂತ ಅಂದ್ಬಿಟ್ಟು ಇದನ್ನು ನಾವು ಮಾಡ್ತಾ ಇದೀವಿ. ಕಳಂಕರಹಿತವಾಗಿ ಇರುವಂಥ ಆ ಶ್ರದ್ಧಾ ಕೇಂದ್ರವನ್ನು ಇಡೀ ಜಗತ್ತಿಗೆ, ಇಡೀ ರಾಷ್ಟ್ರಕ್ಕೆ, ಇಡೀ ರಾಜ್ಯಕ್ಕೆ ತೋರಿಸಿರುವಂಥ ಕೆಲಸವನ್ನ ನಮ್ಮ ಪಕ್ಷ ಮಾಡೈತೆ ಅಂತ ಅಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಮ್ಮ ಪಕ್ಷದ ಮುಖಂಡರುಗಳು ನಾವು ಎಲ್ಲರನ್ನೂ ಜೊತೆಲಿ ಹೋಗ್ತಾ ಇದೀವಿ. ಈಗ ನಾವು ಧರ್ಮ ವಿಜಯ ಯಾತ್ರೆ ಮಾಡ್ತಾ ಇದೀವಿ. ಇದ್ರ ರಾಜಕೀಯ ಪ್ರೇರಿತ ಅಲ್ಲ, ಇನ್ನೊಂದು ಪಕ್ಷಕ್ಕೋ ಇನ್ನೊಬ್ರಿಗೋ ನಾವು ಕೌಂಟ್ರ್ ಕೊಡೋದಕ್ಕೆ ಇದನ್ನ ನಾವು ಈ ಯಾತ್ರೆಯನ್ನ ಮಾಡ್ತಾ ಇಲ್ಲ. ನಾವು ಭಕ್ತಿಪೂರ್ವಕವಾಗಿ ನಾವೆಲ್ಲರನ್ನೂ ಈ ಯಾತ್ರೆಯನ್ನ ಕೈಗೊಂಡಿದ್ವಿ. ಅದರಿಂದ ಧರ್ಮ ವಿಜಯ ಯಾತ್ರೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಧರ್ಮಸ್ಥಳ ಶ್ರೀ ಕ್ಷೇತ್ರದ ವಿಚಾರ ಇವತ್ತು ರಾಜಕೀಯ ಕಾರಣಕ್ಕಾಗಿ ಅನೇಕರು ಅವರ ಬೇಳೆ ಬೇಯಿಸಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಧಿಕಾರದಲ್ಲಿರುವಂತಹ ಸರ್ಕಾರ SIT ತನಿಖೆನ ಆದೇಶ ಮಾಡಿದೆ. ಮುಸುಕುದಾರಿ ಯಾರು ಇವತ್ತು ಸೆರೆ ಹಿಡಿದಿದ್ದಾರೆ, ಅವನ ಮಂಪರ್ ಪರೀಕ್ಷೆ ಆಗಬೇಕು, ಸತ್ಯ ಸಂಗತಿಗಳು ಹೊರಗೆ ಬರಬೇಕು, ಕನಿಷ್ಠ ಮಧ್ಯಂತರ ವರದಿ ಆದರೂ ಹೊರಗೆ ಬರಬೇಕು. ಸತ್ಯ ಸಂಗತಿಗಳು ಹೊರಗೆ ಬಂದಾಗ ಈ ಎಲ್ಲ ವಿಚಾರಗಳಿಗೆ ತೆರೆ ಸಿಗುತ್ತೆ. ತನಿಖೆ ನಡೀತಾ ಇದೆ, ಸತ್ಯ ಸಂಗತಿಗಳು ಹೊರಗೆ ಬರಲಿ. ಅದು ಬಂದಾಗ ಅದನ್ನು ಮುಂದುವರೆದಂತಹ ತನಿಖೆ ಮಾಡಬೇಕು ಇಲ್ವೋ ಅನ್ನೋದನ್ನು ತೀರ್ಮಾನ ನಂತರ ದಿನಗಳಲ್ಲಿ ಮಾಡೋಣ.
ನಾವು ಶನಿವಾರ ನಾನು ಇನ್ಫ್ಯಾಕ್ಟ್ ಒಂದು 100 ಜನ ಗಾಡೀಲಿ ಹೋಗೋಣ ಅಂದ್ಕೊಂಡೆ. ಈಗಾಗಲೇ 300 ಕಾರ್ಗಳು ರಿಜಿಸ್ಟರ್ ಮಾಡಿದ್ದಾರೆ. ನಾವೆಲ್ಲ ಬರ್ತೀವಿ ಧರ್ಮಸ್ಥಳಕ್ಕೆ ಅಂತ. ಧರ್ಮಸ್ಥಳದ ಬಂದಿರೋಂಥ ಆರೋಪನ ನಾವು ನಿವಾರಣೆ ಆಗಬೇಕು ಅಂತ ಧರ್ಮಸ್ಥಳದ ಧರ್ಮಾಧಿಪತಿಗಳು ವೀರೇಂದ್ರ ಹೆಗ್ಗಡೆಯವರು ಸ್ವಾಗತ ಮಾಡಿದ್ದಾರೆ. ನೀವು ತನಿಖೆ ಮಾಡಲಿಕ್ಕೆ ಯಾಕೆ ಅಡ್ಡಪಡಿಸ್ತಾ ಇದ್ದೀರಿ? ಈ ತನಿಖೆ ನಿಮ್ಗೇನು ತೊಂದರೆ ಆಗಿದೆ? ನಮ್ಮ ಪೊಲೀಸರು ಸಮರ್ಥರಿಲ್ದಲೇ ದೆಹಲಿಯ ಆಡಳಿತದ ಪೊಲೀಸರು ಸಮರ್ಥರಿದ್ದಾರೆ. ನೀವು ಕೇಳ್ತಿರೋಂಥ ಉದ್ದೇಶ ಏನಿದೆ ಅದು ನಾವು ನಮಗೂ ಗೊತ್ತಾಗಬೇಕಲ್ಲ. ನಾವು ಕೇಳ್ತಿರೋದು ಸತ್ಯನ ಹೊರಗಡೆ ಬರಬೇಕು ಅಂತ ಕೇಳ್ತಾ ಇದ್ದೀವಿ. ಯಾರು ಇನ್ಫ್ಲೂಯೆನ್ಸ್ ಮಾಡ್ತೀವಿ?
ಕರೆಕ್ಟ್ ಇದೆ ಕುಣಿಗಲ್ ರಂಗನಾಥ್ ಅವ್ರು ಕೇಳ್ತಾ ಇರೋ ಪ್ರಶ್ನೆ. ನಮ್ಮ ಪೊಲೀಸರು ತನಿಖೆ ಮಾಡ್ತಾ ಇಲ್ವಾ, ದಿಲ್ಲಿ ಪೊಲೀಸರು ಬರ್ಬೇಕಾ ಅಂತ, ಅಂದರೆ NIAದವ್ರು ಬರ್ಬೇಕಾ ಅಂತ BJPಯವರು ಅವ್ರು ಕೇಳ್ತಾ ಇರೋ ಪ್ರಶ್ನೆ. ನೀವೊಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೆ ಕೇರಳ ಪೊಲೀಸರು ಬರ್ತಿದ್ರು ಇದಕ್ಕೆ. ಕೇರಳ ಸರ್ಕಾರ SIT ರಚನೆ ಮಾಡಬೇಕು ಅಂತ ಮನವಿಗಳು ಬರಲಿಲ್ವಾ ಕುಣಿಗಲ್ ರಂಗನಾಥ್ ಅವರೇ? ಇರಲಿ, ಎನಿವೇಸ್, ಈಗ ಕರ್ನಾಟಕದ ಬಹುತೇಕ ದೇವಸ್ಥಾನಗಳು ಒಂದೊಂದು ಸಮುದಾಯಕ್ಕೆ, ಒಂದೊಂದು ಜಾತಿಗೆ, ಒಂದೊಂದು ಧರ್ಮ ವಿಶೇಷಕ್ಕೆ ಸೀಮಿತ. ಧರ್ಮಸ್ಥಳ ಹಂಗಲ್ಲ. ಎಲ್ಲ ಜಾತಿಯವರು ಹೋಗ್ತಾರೆ ಅಲ್ಲಿ, ಎಲ್ಲ ಜಾತಿಯವರು ಹೋಗ್ತಾರೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಧರ್ಮಸ್ಥಳದ ಭಕ್ತರಿದ್ದಾರೆ. BJP, Congress, JDS ಎಲ್ಲ ಪಕ್ಷದಲ್ಲೂ ಧರ್ಮಸ್ಥಳದ ಭಕ್ತರಿದ್ದಾರೆ. ಇದೇನು ಧರ್ಮಸ್ಥಳದ ಭಕ್ತರು ಅಂದರೆ ಇಂಥ ಪಕ್ಷದವರಿಗೆ, ಇಂಥ ಸಿದ್ಧಾಂತದವರಿಗೆ ಆ ರೀತಿಯಾಗಿಲ್ಲ. ಆ ಕಾರಣಕ್ಕಾಗಿ ನಡೀತಾ ಇರುವಂಥ ಧರ್ಮಸ್ಥಳ ಚಲೋ. ಅಂತಿಮವಾಗಿ ನೋಡಿ, ಒಂದು ತಿಂಗಳ ಹಿಂದೆ ಏನಿತ್ತು ಸಿಚುವೇಶನ್ನು, ಇದನ್ನೆಲ್ಲ ನೋಡ್ತಾ ಇರುವಾಗ ಸತ್ಯಮೇವ ಜಯತೆ ಮತ್ತು ಸತ್ಯಂ ಶಿವಂ ಸುಂದರಂ ಎರಡೂ ಮಾತುಗಳ ಸತ್ಯ ಅನ್ನಿಸ್ತವೆ. ಅಂತಿಮ ಜಯ ಸತ್ಯಕ್ಕೆ ಆಗೋದು. ಟ್ರುತ್ ಲಿಬರೇಟ್ಸ್. ಸತ್ಯ ನೋಡಿ ಎಷ್ಟು ಸುಂದರವಾಗಿದೆ. ಇಲ್ಲಿ ಕೆಟ್ಟ ಶಬ್ದಗಳಿಲ್ಲ, ಬ್ಯಾವರ್ಸಿ, ಪಾಪಿಷ್ಟ ಮತ್ತು ಇನ್ನೊಂದು ಉಳಿದ ಕೆಟ್ಟ ಅವ್ಯಾವುದೂ ಇಲ್ಲ. ಸುಂದರವಾಗಿದೆ ಸತ್ಯ. ಅಂತಿಮ ಗೆಲುವು ಆಗೋದು ಸತ್ಯಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.